रामूर्ति नगर।
कौन का भाई?
ಏನ್ ಹೆಸರು?
फोन करो ओनर को, ओनर
ಹೆಸ್ರೇನ್ ಮಗ? ಹೆಸ್ರೇನು?
नाम क्या है तुम्हारा?
तुम्हारा नाम क्या?
समीर अंसारी।
ಕನ್ನಡ ಬರುತ್ತಾ?
ಸ್ವಲ್ಪ ಸ್ವಲ್ಪ।
ಹಿಂದಿಯಾ?
ಸ್ವಲ್ಪ ಸ್ವಲ್ಪ।
ಏನ್ ಕೊಟ್ರು ನಮ್ಮ ಯಾತ್ರವರು?
क्या दिया रे तुम्हारा को ನಮ್ಮ ಹತ್ರ का?
ನಮ್ಮ यात्री ये बोले कि ये दे दो पर।
ಮಜ್ಜಿಗೆ ಕೊಟ್ರದ?
आ जाओ भैया, आ जाओ, एक मिनट आ जाओ।
ಏನು ಅಟ್ಯಾಚ್ ಮಾಡಕ್ಕೆ, ಆಪ್ ಅಟ್ಯಾಚ್ ಮಾಡಕ್ಕೆ ಮಜ್ಜಿಗೆ ಕೊಡ್ತಾ ಇರೋದು?
ಅಟೆಚ್
ಏನ್ ಮಾಡಕ್ಕೆ?
ನಮ್ಮ ಯಾತ್ರಿ प्रमोशन ಮಾಡಿ और चेक चेक करने के लिए, ನಮ್ಮ ಯಾತ್ರಿ प्रमोशन के लिए।
किसको दिया?
ಪ್ರಮೋಷನ್ ಮಾಡ್ತಾ ಇರೋದ ನಮ್ಮ ಹತ್ರ ಅವರ?
हाँ हाँ।
ಹಾ, ಬರೀ ಮಜ್ಜಿಗೆ ಕೊಡ್ತಾ ಇರೋದಾ?
हाँ, ये
ಈ ಮಜ್ಜಿಗೆ.
ले लीजिए।
क्लीन से दिखाओ, क्लीन से दिखाओ।
ನಮ್ಮ ಹತ್ರದ್ದು ಎಲ್ಲ ಅಟ್ಯಾಚ್ಮೆಂಟ್ ಮಾಡ್ಬಿಟ್ಟು ಮಜೆ ಕೊಡ್ತಾ ಇರೋದು.
ಬಾರಪ್ಪ ಇಲ್ಲಿ ಒಂದ್ ನಿಮಿಷ, ಈ ಕಡೆ ಕೂತ್ಕೋ, ಆಟೋದಲ್ಲಿ ಬಾ.
ಇದನ್ನ ಯಾರು ಮಾತ್ರ
ಅಣ್ಣ।
ಅಣ್ಣ, ಇದು ಫಸ್ಟ್ ಡೇ ಅಣ್ಣ, ನಾನು ಈವೆಂಟ್ ಬಂದಿರೋದು.
ಎಷ್ಟೇ ಆದ್ರೂ ಆಯ್ತಪ್ಪ, ನೀನ್ ಹೆಂಗಪ್ಪ ಮಾಡ್ತಾ ಇದ್ಯಾ?
ಆಯ್ತು ಬಾರಮ್ಮ, ಕೂತ್ಕೊಳ್ಳಮ್ಮ ನೀನು, ಒಂದ್ ನಿಮಿಷ ಕೂತ್ಕೋ.
ಅಗ್ರಿಗೇಟರ್ ಲೈಸೆನ್ಸ್ ಇಲ್ಲ, ಬೋಳಿ ಮಕ್ಕಳು ಮಾಡ್ತಾ ಇದಾರೆ.
ले लो ना, आप ले लो आप।
ಏಯ್,
ನೋಡಿ ಇಲ್ಲಿ ಕೂತ್ಕೋ, ಕಾಲು ಒಳಿಕ್ ಹಾಕೋ.
ಲೈಸೆನ್ಸ್ ಇಲ್ಲ, ಏನಿಲ್ಲ, ಇಲ್ಲಿಗಲ್ ಆಗಿ ಮಾಡ್ಕೊಂಡು ಈ ತರ ಪ್ರಮೋಷನ್ ಮಾಡ್ಕೊಂಡಿದ್ರೆ ಹೆಂಗ್ ಹೇಳಿ ಸರ್ ನೀವು?
ಈಗ ನಿನ್ಗೆ ಕೆಲವು ಕ್ವಶನ್ಗಳನ್ನ ಕೇಳ್ತೀನಿ, ಕರೆಕ್ಟಾಗಿ ಉತ್ತರ ಕೊಡ್ಬೇಕು ನೀನು, ಆಯ್ತಾ? ನಮ್ಮ ಹತ್ರ ಅಗ್ರಿಗೇಟ್ ಲೈಸೆನ್ಸ್ ಇದೆಯಾ?
ಅಣ್ಣ, ಇದು
ಸರ್, ಏನೇ ಮಾಡಿದ್ರು ಲೆಕ್ಕಾಚಾರ
ಅಲ್ಲ, ನಾನು ಕೇಳ್ತಾ ಇರೋದು ಉತ್ತರ ಕೊಡು. ನಮ್ಮ ಹತ್ರ ಅಗ್ರಿಗೇಟ್ ಲೈಸೆನ್ಸ್ ಇದೆಯಾ?
ಇಲ್ಲ, ನನ್ಗೇನು ಗೊತ್ತಿಲ್ಲ.
ಇದು ಮಾಡ್ತಾ ಇದೀರಾ.
ಅವ್ರು ಫೋನ್ ಮಾಡಿದ್ರು, ಆಮೇಲೆ ಈವೆಂಟ್ ಇದೆ ಅಂತ ನಾನು ಹೋಗಿ.
ನಮ್ಮ ಹತ್ರ ಓನರ್.
ಇದು ಮಜ್ಜಿಗೆ ಕೊಡ್ತಾ ಇದೆಯಲ್ಲ, ಮಜ್ಜಿಗೆ ಕೊಡ್ತಾ ಇದೆಯಲ್ಲ, ಒಂದು ಇನ್ಸೂರೆನ್ಸ್ ಮಾಡ್ಕೊಡು ಡ್ರೈವರ್ಗಳಿಗೆ. 10 ರೂಪಾಯಿದ್ ಮಜ್ಜಿಗೆ ಕೊಟ್ಬಿಟ್ಟು ನೀನ್ ಪ್ರಮೋಷನ್ ಮಾಡ್ಕೋತಾ ಇದೆಯಲ್ಲ, ಡ್ರೈವರ್ಗೆ ಗಾಡಿ ಇನ್ಸೂರೆನ್ಸ್ ಮಾಡಿಸ್ಕೊಡು.
ಇಲ್ಲ ಇಲ್ಲ, ಅವ್ರ ಹತ್ರ ಮಾತಾಡಿ. ನಾನು ಫಸ್ಟ್ ಡೇ ಇವಾಗ ಫೋನ್ ಮಾಡಿದ್ದೀನಿ, ಅವ್ರ ಹತ್ರ ಮಾತಾಡಿ.
ಯಾರ ಹತ್ರ ಮಾತಾಡೋದು?
ನನ್ಗೇನು ಗೊತ್ತಿಲ್ಲ.
ಅವನ್ನೇ ಕರ್ಸ್ಬೇಕಾಯ್ತು ಇಲ್ಲಿಗೆ.
ಈವೆಂಟ್ ಬಂದಿರೋದು ಅವ್ರಿಗೆಲ್ಲ ಗೊತ್ತು. ನನ್ಗೆ ಫೋನ್ ಮಾಡಿರೋ ಲೊಕೇಶನ್ ಕಳ್ಸೋರು ಅಷ್ಟೇ.
ಅಲ್ಲಪ್ಪ, ಫಸ್ಟ್ ಆಫ್ ಆಲ್ ಒಂದ್ ನಿಮಿಷ ಕೇಳಿ ಇಲ್ಲಿ, ನೀವೆಲ್ಲ ಮಾಡ್ತಾ ಇರೋದು ಇಲ್ಲಿಗಲ್ಲು. ಅದ್ರಲ್ಲೂ ಕೂಡ 10 ರೂಪಾಯಿ ಮಜ್ಜಿಗೆ ಕೊಟ್ಬಿಟ್ಟು ಅಟ್ಯಾಚ್ಮೆಂಟ್ ಮಾಡ್ತಾ ಇದ್ರಲ್ಲ, ನಾಚಿಕೆ ಆಗಲ್ವಾ ನಿಮ್ಗೆಲ್ಲ?
ನನ್ಗೆ ಗೊತ್ತಿಲ್ಲ ಸರ್. ಸರ್, ನನ್ಗೆ ನಿಜ ಗೊತ್ತಿಲ್ಲ. ಅವ್ರು ಫೋನ್ ಮಾತಾಡಿ.
ಏನ್ ಹೆಸರು ನಿಂದು?
ಸಂಜಯ್ ನನ್ನ ಹೆಸರು.
ಏನ್ ಹೆಸರು?
ಅವ್ರು ಬೇಕಾದ್ರೆ ಮಾತಾಡಿ. ಸಂಜಯ್, ಸಂಜಯ್.
ಸಂಜಯ್.
ಮಾತಾಡಿ ಅವ್ರ ಹತ್ರ.
ಫೋನ್ ಮಾಡು ಅವ್ರಿಗೆ, ಫೋನ್ ಮಾಡು,
ಮಾಡಿದ್ದೀನಿ ಅಲ್ಲಿ ಅವ್ರು.
ಫೋನ್ ಮಾಡು.
ಟೈಮ್ ಆಯ್ತು.
ಆ ನಿಮ್ಗೆಲ್ಲ ನಾಚಿಕೆ ಆಗಲ್ವಾ ಹೇಳ್ರಿ? ಬರೀ 10 ರೂಪಾಯಿ ಕೊಟ್ಬಿಟ್ಟು ಅವನು ಹಿಂದಿ ಅವನು, ಅವನು ಕನ್ನಡದವನು, ಹಿಂದಿ ಅವನು. ಆ ಬಾ ಮುಂದೆ ಬಾ, ಮುಂದೆ ಬಾ, ಹಾಕಲ್ಲಿ ಮುಂದೆ ಹಾಕೋ,
ಅಣ್ಣ, ಒಂದು ನಿಮಿಷ ಸೈಡಲ್ಲ. आपको इधर छोड़ो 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 छोड़ो।
ಇಲ್ಲೇ ಇರು. ನಿಂದು ಲೈಸೆನ್ಸ್ ಎಲ್ಲ ಇದೆಯಾ ಕರ್ನಾಟಕದಲ್ಲಿ ಗಾಡಿ ಓಡ್ಸಕ್ಕೆ? ಪೊಲೀಸ್ ವೆರಿಫಿಕೇಶನ್ ಇದೆಯಾ?
ಪೊಲೀಸ್ ವೆರಿಫಿಕೇಶನ್ ಇಲ್ಲ, ಪೊಲೀಸ್ ವೆರಿಫಿಕೇಶನ್ ಇಲ್ಲ.
ಆ ನಿನ್ಗೆ ಹೆಂಗ್ ಅಟ್ಯಾಚ್ ಮಾಡ್ಕೊಟ್ರು ನಿನ್ ಪೊಲೀಸ್ ವೆರಿಫಿಕೇಶನ್ ಇಲ್ದಾನೆ ಗಾಡಿ ಓಡ್ಸಕ್ಕೆ ಇಲ್ಲಿ?
ಸ್ವಲ್ಪ ಸ್ವಲ್ಪ ಕನ್ನಡ ಟ್ರೈ ಟ್ರೈ
ಏನ್ ಟ್ರೈನಿಂಗಾ ಮತ್ತೆ?
ಟ್ರೈನಿಂಗ್ ಇಲ್ಲ, ಟ್ರೈನಿಂಗ್ ಸ್ವಲ್ಪ ಸ್ವಲ್ಪ ಕನ್ನಡ.
ಅಲ್ಲಲೇ, ನೀನು ಯಾವ ಊರು ನಿಂದು?
कौन सा गाँव?
ಯಾವ ಊರಪ್ಪ?
ಬಿಹಾರ್, ಬಿಹಾರ್.
ಬಿಹಾರಿಂದ ಬಂದು ನೀನು ಎಷ್ಟು ವರ್ಷ ಆಯ್ತು ಬೆಂಗಳೂರಿಗೆ ಬಂದು? ಆ
2 साल, 2 साल हो गया बेंगलोर में।
2 ವರ್ಷ. ನೀನು ಕನ್ನಡ ಮಾತಾಡಕ್ ಬರಲ್ಲ.
ಸ್ವಲ್ಪ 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 ಟ್ರೈ ट्राई।
तुम्हारा ओनर को फोन करके दो।
ಏನ್ ಕಲೆಕ್ಷನ್ ಗಾಡಿ ಇದು?
ಹೌದು ಹೌದು.
ಎಷ್ಟು ಕಲೆಕ್ಷನ್?
300।
किधर है तुम्हारा ओनर का दुकान?
ಎಷ್ಟು ಕಲೆಕ್ಷನ್ ಅಮ್ಮ?
300।
300. ಅವ್ರಿಗೆ ಅಡ್ವಾನ್ಸ್ ಎಷ್ಟು ಕೊಟ್ಟಿದ್ಯಾ?
एडवांस में।
ಅಡ್ವಾನ್ಸ್ ಏನು ಕೊಟ್ಟಿಲ್ಲ. ಪೊಲೀಸ್ ವೆರಿಫಿಕೇಶನ್ ಯಾವುದು ಕೂಡ ಇಲ್ಲ. ನೀನ್ ಕರ್ನಾಟಕದ ಒಳಗಡೆ ಬಂದು ಆಟೋ ಓಡ್ಸಕ್ಕೆ ಯಾವುದೇ ಪೊಲೀಸ್ ವೆರಿಫಿಕೇಶನ್ ಮಾಡಿಲ್ಲ. ನಿನ್ DL ಇದೆಯಾ? ಕರ್ನಾಟಕದ, ಬಿಹಾರ್ ಇದ?
दिखा DL दिया, DL DL दिखा,
इधर इधर इधर।
ಕರ್ನಾಟಕದ ತೋರ್ಸು. ಇಲ್ಲಿದೆಯಾ ಕರ್ನಾಟಕದ?
हाँ, इधर इधर।
दिखा रे DL दिखा।
ಯಾರು ಮಾಡ್ಕೊಟ್ಟಿದ್ದು?
फोन में मतलब
ಯಾರು ಮಾಡ್ಕೊಟ್ಟಿದ್ ನಿನ್ಗೆ?
कौन बना के दिया?
RTO?
DL RTO
ಯಾವ RTO?
KR Puram RTO
KR Puram RTO name?
name, KR Puram RTO का नेम, मेरा नेम या KR Puram
ಹಾ,
नहीं नहीं,
RTO
KR Puram RTO name, RTO
KA 0303 RTO।
कौन बना के दिया तुम्हारा लाइसेंस?
name मालूम नहीं तुमको? नेम मालूम नहीं है उसका?
नहीं, उसका नाम मालूम वो
कितना पैसा दे दिया वो DL का? सच बोलो, ಕರೆಕ್ಟಾಗಿ ಹೇಳು, ಎಷ್ಟು ಕೊಟ್ಟಿದ್ಯಾ ದುಡ್ಡು DL ಮಾಡ್ಸಕ್ಕೆ?
DL का
ಪೊಲೀಸ್ ವೆರಿಫಿಕೇಶನ್ ಇಲ್ದಾನೆ ನಿನ್ ಕರ್ನಾಟಕದಲ್ಲಿ ಆಟೋ ಓಡ್ಸಕ್ಕೆ RTOದವ್ರಿಗೆ DL ಮಾಡ್ಸಕ್ಕೆ ಎಷ್ಟು ಕೊಟ್ಟೆ ಅಮೌಂಟು? ಎಷ್ಟು ಕೊಟ್ಟೆ ಹೇಳು, ಕರೆಕ್ಟಾಗಿ ಹೇಳು, ಸಚ್ ಬೋಲೋ.
6000।
6000. ये थ्री व्हीलर का DL बनाका 6000 दे दिया. 6000 ಇಲ್ಲ ಜ್ಯಾದಾ दे दिया?
नहीं, 6000 दे दिया, थोड़ा थोड़ा करके।
ನೋಡಿ, ಹಿಂದಿ ಅವ್ರಿಗೆ KR Puram RTOದಲ್ಲಿ ಒಂದು DL ಮಾಡ್ಸಕ್ಕೆ 6,000 ಇಸ್ಕೋತಾರೆ. ಒಂದು DL ಬಂದು 750ರಿಂದ 1000 ರೂಪಾಯಿ RTOದಲ್ಲಿ. ಈ ಡೀಲರ್ಗಳು ಕಚಡ ನನ್ನ ಮಕ್ಕಳು 6,000 ರೂಪಾಯಿ ಇಸ್ಕೊಂಡು ಹೊರ ರಾಜ್ಯದಿಂದ ಬಂದಂತ ಹಿಂದಿ ವಾಲಗಳಿಗೆ DL ಮಾಡಿಕೊಟ್ಟು ನಮ್ಮ ಕರ್ನಾಟಕದಲ್ಲಿ ಗಾಡಿಗಳು ಕಲೆಕ್ಷನ್ ಕೊಟ್ಟು ಬಿಡ್ತಾರೆ ಇವರೆಲ್ಲ. ಈ ಹೊರ ರಾಜ್ಯದ ಹಿಂದಿ ವಾಲಗಳನ್ನ ಬೆಳೆಸೋಂತ ಕೆಲಸ ಮಾಡ್ತಿರೋದು ಈ ಬಿಹಾರಿಗಳನ್ನ, ಈ KR Puram RTOದವರು. ಅವನ್ ಯಾವನ್ 6,000 ಈಸ್ಕೊಂಡು ಬ್ರೋಕರು ಒಂದು DL ಮಾಡಿಕೊಟ್ಟವನು ನಿಜವಾಗ್ಲೂ ಚಪ್ಪಲಿ ತಕೊಂಡ್ ಹೊಡಿಬೇಕು ಅವನಿಗೆ. ಒಂದು DL rate ಬಂದು 750ರಿಂದ ಬೇಡ, ಮ್ಯಾಕ್ಸಿಮಮ್ 1000 ರೂಪಾಯಿ, 6,000 ಈಸ್ಕೊಂಡಿದ್ದಾನೆ. ಓಯ್,
हाँ ना, कलेक्शन
ಕಲೆಕ್ಷನ್ ಆಟನಾ? ಓನರ್ ಕನ್ನಡದವರ ಹಿಂದಿಯವರ?
ऑनर दोनों बोलता है, मतलब हिंदी वाला ऑनर है, कन्नड़ कन्नड़ हिंदी मतलब कन्नड़ बोलता, हिंदी
ಕನ್ನಡದವರ ಹಿಂದಿಯವರ? ಓನರು ಕನ್ನಡದವರ, ಹೊರರಾಜ್ಯ ಹಿಂದಿಯವರ?
हिंदी हिंदी
ಕನ್ನಡದವರ?
वाला मालिक ये तुम्हारे यजमान का
हिंदी वाला, हिंदी वाला।
ಡಾಕ್ಯುಮೆಂಟ್ಸ್ ಎಲ್ಲ ಐತೆ ಓನರ್ದು? ಡಾಕ್ಯುಮೆಂಟ್ಸ್ ಎಲ್ಲ ಐತೆ? ಡಾಕ್ಯುಮೆಂಟ್ಸ್ ಓನರ್ದು
डॉक्यूमेंट्स किधर बा? मतलब नहीं समझ में आ रहा है।
ಏನಿಲ್ಲ. ಒಟ್ನಲ್ಲಿ ನಿಮ್ಮ ಗಾಡಿ ಕೊಟ್ಟವ್ರೆ, ನೀನೊಂದು DL ಮಾಡಿಸ್ಕೊಂಡಿದ್ಯಾ, ಅದು 6,000 ಕೊಟ್ಟು DL ಮಾಡಿಸ್ಕೊಂಡಿದ್ಯಾ?
DL है
ನೋಡ್ರಿ, KR Puram RTOದವರು ಯಾರು ಬ್ರೋಕರು, ಲೋಫರ್ ನನ್ನ ಮಕ್ಕಳ ಬ್ರೋಕರು ನೋಡಿ,
ಡ್ರೈವರ್ ಹತ್ರ ಪ್ಯಾಂಟ್ ಹಾಕಿದ್ದಾನೆ.
नहीं या ना केवल ये
6,000 ಕೊಟ್ಟು DL ನ ಮಾಡಿಸ್ಕೊಟ್ಟಿದ್ದೀರಾ. ನಾಚ್ಕೋಬೇಕು. ಬಿಹಾರಿಗಳನ್ನ ಕರ್ಕೊಬಂದು ನಮ್ಮ ಕರ್ನಾಟಕದಲ್ಲಿ ಬೆಳೆಸ್ತಾ ಇದ್ದೀರಾ.
नहीं है ना,
ಒಂದು ಪೊಲೀಸ್ ವೆರಿಫಿಕೇಶನ್ ಇಲ್ಲ, ಅವನ ಹತ್ರ ಒಂದು ದಾಖಲೆಗಳು ಕೂಡ ಇಲ್ಲ. ಒಂದು DL ಗೆ ಬಂದು 750ರಿಂದ 1000 ರೂಪಾಯಿ ಮ್ಯಾಕ್ಸಿಮಮ್, 6,000 ಈಸ್ಕೊಂಡಿದ್ದೀರಾ. ನಾಚ್ಕೋಬೇಕು KR Puram ಬ್ರೋಕರ್ಗಳಿಗೆ. ಅವ್ನ ಯಾವನ್ ಮಾಡಿಸ್ಕೊಟ್ಟಿದ್ರೆ ಇವನ್ಗೆ DL 6,000 ಈಸ್ಕೊಂಡು?
DL है, DL
DL ನಿನ್ನ ಹತ್ರ ಇದೆ, ನಿನ್ನ ಹತ್ರ 6,000 ಈಸ್ಕೊಂಡಿದ್ದಾನಲ್ಲ ಆ ಚಪ್ಪರ್ ನನ್ನ ಮಗನಿಗೆ ಹೇಳ್ತಿರೋದು.
हाँ
ಎಲ್ಲೇ ಅವ್ನ ಅಮಾಯಕರು?
ಗಾಡಿ ನಂಬರ್ ತೋರ್ಸೋಣ, ಗಾಡಿ ನಂಬರ್.
ಎಲ್ಲೇ?
ಎಲ್ಲ ನಮ್ಮ ಹತ್ರ ಅವ್ನು, ಇಲ್ಲ ನಮ್ಮ ಹತ್ರ ಅವನು, ಇಲ್ಲ ನಮ್ಮ ಹತ್ರ ಅವನು ಓಡೋದ್ನ. ನೋಡಿ, ನಮ್ಮ ಕರ್ನಾಟಕದ ಆಟೋ ಇದು. ಓನರ್ ಬಂದು ಕನ್ನಡದವನು. ಈ ಹಿಂದಿ ವಾಲಗಳಿಗೆ ಇವ್ರ ಹತ್ರ ಒಂದು ರೆಂಟಲ್ ಅಗ್ರಿಮೆಂಟ್ ಈಸ್ಕೋತಾರೆ. ಒಂದು ರೆಂಟಲ್ ಅಗ್ರಿಮೆಂಟ್ ನ ಈಸ್ಕೊಂಡು ಆಟೋಗಳನ್ನ ಕೊಟ್ಟು ಅವ್ರು ದುಡಿಮೆ ಮಾಡ್ಕೊಡಕ್ಕೆ ದಾರಿ ಮಾಡ್ಕೊಡ್ತಾರೆ. ನಮ್ಮ ಕರ್ನಾಟಕದಲ್ಲಿ ನಮಗೆ ದುಡಿಮೆ ಇಲ್ಲ. ಈ ಹೊರರಾಜ್ಯದಿಂದ ಬಂದಂತ ವಲಸಿಗರಿಗೆ ಆಟೋಗಳನ್ನ ಕೊಟ್ಟು ಸಂಪಾದನೆ ಮಾಡಕ್ಕೆ ಒಂದು ದಾರಿ ಮಾಡ್ಕೊಡ್ತಾರೆ. ನಾಚಿಕೆ ಆಗ್ಬೇಕು. ಯಾರು ನೀವು ಹಿಂದಿ ವಾಲಗಳಿಗೆ ಆಟೋಗಳನ್ನ ಕೊಟ್ಟು ಹಿಂದಿ ವಾಲಗಳನ್ನ ಬೆಳೆಸ್ತಾ ಇದ್ದೀರಾ, ನಿಮ್ಗೆ ನಾಚಿಕೆ ಆಗ್ಬೇಕು. ನಿಜವಾಗ್ಲೂ ನೀವು ಕನ್ನಡದವರ? ಥೂ ನಿಮ್ ಜನ್ಮಕ್ಕೆ. ಅವನು ಯಾವನೋ ಒಬ್ಬ ಹಿಂದಿ ವಾಲದವನಿಗೆ ಅವನು ಏನಾದ್ರೂ ಹೆಚ್ಚು ಕಮ್ಮಿ ಕರ್ನಾಟಕದಲ್ಲಿ ಮಾಡಿದ್ರೆ ನಮ್ಮ ಕರ್ನಾಟಕದ ಆಟೋ ಚಾಲಕರಿಗೆ ಕೆಟ್ಟ ಹೆಸರು. ಅವನು ಏನು ಗಾಡಿ ನಂಬರ್ ಎಲ್ಲ ಹಾಕಿದ್ದೀನಿ, ಅವನು ಯಾರು ಓನರು, ಅವ್ನಿಗೆ ಆಟೋ ಕೊಟ್ಟರವನು, ನಿನಗೆ ನಾಚಿಕೆ ಆಗ್ಬೇಕು. ನೀನು ಅವನ ಹತ್ರ ಆಟೋ ಈಸ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ನಾಳೆ ದಿನ ನಿನ್ನ ಮನೆ ಹತ್ರನೇ ಬಂದು ಅದೇ ನಮ್ಮ ಚಾಲಕರು ಏನ್ ಮಾಡ್ಬೇಕು ಅದನ್ನ ಮಾಡ್ತೀವಿ. ಯಾರ್ಯಾರು ಹಿಂದಿ ವಾಲಗಳಿಗೆ ಆಟೋಗಳನ್ನ ಕೊಟ್ಟು ಕಲೆಕ್ಷನ್ಗೆ ಹಿಂದಿ ವಾಲಗಳನ್ನ ಕರೆಸಿ ಫೇಕ್ DL ಮಾಡಿಸಿ ಏನು ಒಂದು ದುಡಿಯೋಕೆ ಒಂದು ದಾರಿ ಮಾಡ್ಕೊಡ್ತಾ ಇದ್ರೋ, ಸ್ವಲ್ಪ ದಿನ ಅಷ್ಟೇನೆ, ಸ್ವಲ್ಪ ದಿನ ಬಂದೇ ಬರ್ತೀವಿ, ಎಲ್ಲಾ ಜಾಗಕ್ಕೂ ಬರ್ತೀವಿ. ಯಾವ್ಯಾವನ ಹಿಂದಿ ವಾಲಗಳನ್ನ ಬೆಳೀತಾ ಇದ್ದೀರೋ ನಮ್ಮ ಕರ್ನಾಟಕದವರು, ನಿಮಗೆ ಏನ್ ಬುದ್ಧಿ ಕಲ್ಸ್ಬೇಕು ಕಲ್ಸೇ ಕಳಿಸ್ತೀವಿ. ಇಲ್ವೋ ಅವನು ಹೋದ್ನ ಅವನು?
ಓಡಾಬಿಟ್ಟ ಈ ಕಡೆ ಮಾತಾಡ್ತೀನಿ. ಸ್ಟೂಡೆಂಟ್ ಯಾರೋ.
ನಡ್ರಿ.